ಕಾಫಿ ಮಂಡಳಿಯ ಬಾಳೆಹೊನ್ನೂರಿನ ಕೇಂದ್ರೀಯ ಕಾಫಿ ಸಂಶೋಧನಾ ಸಂಸ್ಥೆಯ ಶತಕ ಸಂಭ್ರಮದ ಕಾರ್ಯಕ್ರಮ
ಕಾಫಿಯ ಕಂಪು. ಪ್ರಾಯೋಜಕರು ಭಾರತೀಯ ಕಾಫಿ ಮಂಡಳಿ, ಬೆಂಗಳೂರು.
ಕೇಳಿ ಕಾಫಿಯ ಕಂಪು.
ಆತ್ಮೀಯ ಬೆಳೆಗಾರರೇ, ತಮ್ಮೆಲ್ಲರಿಗೂ ನಮಸ್ಕಾರ. ಇವತ್ತಿನ ಸಂಚಿಕೆಗೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಕಾಫಿಯಲ್ಲಿ ಹವಾಮಾನ ಹೊಂದಾಣಿಕೆ ಹಾಗೂ ಅಸಾಂಪ್ರದಾಯಿಕ ತಳಿ ಸಂಕರಣ ಉತ್ಕೃಷ್ಟತಾ ಕೇಂದ್ರದ ಕಾರ್ಯಚಟುವಟಿಕೆಗಳನ್ನು ಕುರಿತು ಇವತ್ತು ತಿಳಿಸಿಕೊಡ್ತಾ ಇದ್ದಾರೆ ಚಟ್ಟಳ್ಳಿಯ ಸಸ್ಯ ಅಂಗಾಂಶ ಕೃಷಿ ಮತ್ತು ಜೈವಿಕ ತಂತ್ರಜ್ಞಾನ ವಿಭಾಗದ ಉಪನಿರ್ದೇಶಕರಾದ ಡಾಕ್ಟರ್ ಜೀನಾ ದೇವಸಿಯಾ ಅವರು. ಮೇಡಮ್, ತಮಗೆ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಕಾಫಿ ಸಂಶೋಧನಾ ಕೇಂದ್ರ ಏನಿದೆಯೋ ಇತ್ತೀಚೆಗೆ ಕಾಫಿಯಲ್ಲಿ ಹವಾಮಾನ ಹೊಂದಾಣಿಕೆ ಹಾಗೂ ಅಸಾಂಪ್ರದಾಯಿಕ ತಳಿ ಸಂಕರಣ ಉತ್ಕೃಷ್ಟತಾ ಕೇಂದ್ರವನ್ನ ಚಟ್ಟಳ್ಳಿ ಸಮೀಪ ಇತ್ತೀಚೆಗೆ ಆರಂಭವನ್ನ ಮಾಡಿದೆ. ಯಾವ ಉದ್ದೇಶದಿಂದ ಇದನ್ನ ಮಾಡಿದೆ, ಇದು ಹೇಗೆ ಕಾರ್ಯಚಟುವಟಿಕೆಯನ್ನ ಮಾಡ್ತಾ ಇದೆ ಅನ್ನುವಂತಹ ಒಂದು ಪರಿಚಯವನ್ನ ಮಾಡಿಕೊಡಿ.
ಕಾಫಿ ರಿಸರ್ಚ್ ಸಬ್ಸ್ಟೇಷನ್ ಒಳಗಡೆನೆ ಒಂದು ಹೊಸ ಸೆಂಟರ್ ಬಂದಿದೆ. ಈ ಸೆಂಟರ್ದು ಮುಖ್ಯ ಉದ್ದೇಶ ಏನಂದ್ರೆ, ಈಗ ಕ್ಲೈಮೇಟ್ನಲ್ಲಿ ತುಂಬ ಚೇಂಜಸ್ ಬರ್ತಾ ಇದೆ. ಕ್ಲೈಮೇಟ್ ಚೇಂಜಸ್ ನಮ್ಮ ಕಾಫಿ ಕೃಷಿಯನ್ನು ತುಂಬ ಎಫೆಕ್ಟಿವ್ ಮಾಡ್ತಾ ಇದೆ. ನಾವು ಮುಂಚೆ ಥರ ನಮಗೆ ಇಳುವರಿ ಬರ್ತಾ ಇಲ್ಲ, ಮುಂಚೆಗಿಂತ ಜಾಸ್ತಿ ಮಳೆ ಬರ್ತಾ ಇದೆ, ತುಂಬ ಬೆರೀಸ್ ಕೆಳಗಡೆ ಬಿದ್ದು ಹೋಗ್ತಾ ಇದೆ. ಬಟ್ ಇದರೆಲ್ಲ ವಿತ್ಸ್ಟ್ಯಾಂಡ್ ಮಾಡೋ ತನಕ ಒಂದು ವೆರೈಟಿ ನಮಗೆ ಬೇಕು. ಈಗ ರೋಬಸ್ಟ ಆಗಲಿ ಅರಬಿಕಾ ಆಗಲಿ, ಇದೆರಡಿನಲ್ಲಿ ನಮಗೊಂದು ಒಳ್ಳೆ ವೆರೈಟಿ ಬೇಕು. ಕಾಫಿ ಹೇಳಿದ್ರೆ ಮೇಯ್ನ್ಲಿ ಅರಬಿಕಾ ರೋಬಸ್ಟ ಇದೆ. ಇದೆರಡು ಇಲ್ಲದೆ ನಮಗೆ wild species, tree coffee species, ಮರ ಕಾಫಿ ಹೇಳ್ತೀವಿ. ಆ ಮರ ಕಾಫಿನಲ್ಲಿಯೂ ತುಂಬ ವೆರೈಟೀಸ್ ಇದೆ. ಅದ್ರ ಬಗ್ಗೆ ನಾವು ರಿಸರ್ಚ್ ಮಾಡೋಕ್ಕೆ ಈ ಒಂದು ಸೆಂಟರ್ ಸ್ಟಾರ್ಟ್ ಮಾಡಿದ್ವಿ. ಈ ಸೆಂಟರ್ ಮಾರ್ಚ್ 26, 2025ಕ್ಕೆ ಇಲ್ಲಿ ಇನಾಗ್ರೇಟ್ ಆಗಿದೆ. ನಮ್ಮ ಟಿಶ್ಯೂ ಕಲ್ಚರ್ ಡಿವಿಷನ್ ಅದು 1993 ಇಷ್ಟು ತನಕ ಮೈಸೂರಿನಲ್ಲಿ ಇತ್ತು. ಆ ಸೆಂಟರು ಇಲ್ಲಿಗೆ ಶಿಫ್ಟ್ ಆಗಿದೆ. ಈ ಸೆಂಟರ್ನಲ್ಲಿ ನಾವು ಏನೇನು ರಿಸರ್ಚ್ ಮಾಡ್ತೀವಿ ಅಂದರೆ, the main ಉದ್ದೇಶವನ್ನು ಕಾಫಿನಲ್ಲಿ ನಮಗೆ ಏನೇನು ವಾತಾವರಣದಲ್ಲಿ ಚೇಂಜಸ್ ಆಗ್ತಾ ಇದೆ, ಏನೇನು ಟೆಂಪ್ರೇಚರ್ ಜಾಸ್ತಿ ಆಗ್ತಾ ಇದೆ, ಇಲ್ಲ ನಮಗೆ ಜಾಸ್ತಿ ಮಳೆ ಬರ್ತಾ ಇದೆ, ಇದರೆಲ್ಲ ವಿತ್ಸ್ಟ್ಯಾಂಡ್ ಮಾಡೋ ತನಕ ಒಂದು ವೆರೈಟಿ ನಮಗೆ ಡೆವಲಪ್ ಮಾಡಬೇಕು. ಅದ್ರ ಬಗ್ಗೆ ರಿಸರ್ಚ್ ಮಾಡೋಕ್ಕೆ ಈ ಒಂದು ಸೆಂಟರ್ ವರ್ಕ್ ಮಾಡುತ್ತೆ. ಈಗ ನಾವು main central coffee research institute ನೋಡಿದ್ರೆ, ಆ ಮೇನ್ ಸೆಂಟರ್ನಲ್ಲಿ ನಾವು ಮೇನ್ಲಿ ಅರಬಿಕಾ ರೋಬಸ್ಟಾ ಬಗ್ಗೆ ರಿಸರ್ಚ್ ಮಾಡ್ತೀವಿ. ಬಟ್ ಬೇರೆ ಎಲ್ಲ ಕಾಫಿ ಲೈಬರಿಕಾ, ಎಕ್ಸೆಲ್ಸಾ, ಸ್ಟೀನೋಫಿಲಾ, ಕಪಕಟ ಹೇಳ್ಬಿಟ್ಟು ನಮಗೆ ತುಂಬ ವೈಲ್ಡ್ ವೆರೈಟೀಸ್ ಆಫ್ ಕಾಫಿ ಇದೆ. ಆ ವೆರೈಟೀಸಿಂದ ನಮಗೆ ಏನೇನು ಒಳ್ಳೆ ಗುಣಗಳನ್ನು ನಾವು ಅರಬಿಕಾನಲ್ಲಿ ಆಗಲಿ ರೋಬಸ್ಟಾನಲ್ಲಿ ಆಗಲಿ ನಾವು ಅದು ತೊಗೊಂಡು ಬರಬೇಕು. ಅದು ನೋಡೋಕ್ಕೆ ಇಲ್ಲಿ ನಾವು ರಿಸರ್ಚ್ ಮಾಡ್ತಾ ಇದ್ವಿ. ನಾವು ಇದೆರಡು ಅಲ್ಲದೆ ನಾವು ಇಲ್ಲಿ ಟಿಶ್ಯೂ ಕಲ್ಚರ್ ಬಗ್ಗೆನೂ ನಾವು ರಿಸರ್ಚ್ ಮಾಡ್ತೀವಿ. ಟಿಶ್ಯೂ ಕಲ್ಚರ್ ಅಂದರೆ ನಾವು ಸಪೋಸ್ ನಿಮಗೆ ಒಂದು ಒಳ್ಳೆ ಗಿಡ ಇದೆ, ಅದರಿಂದ ಇನ್ನೂ ನಿಮಗೆ ಜಾಸ್ತಿ ಗಿಡ ಮಾಡಬೇಕಂದ್ರೆ ನೀವು ಬೀಜ ತಗೊಳ್ಳಿ, ಇಲ್ಲಾಂದರೆ ಕಂಬು ಚಿಗುರು ತಗೊಳ್ಳಿ, ನಮ್ಗೆ ಅಷ್ಟು ಮಟ್ಟಕ್ಕೆ ನಾವು ಮಲ್ಟಿಪ್ಲೈ ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ಈ ಟಿಶ್ಯೂ ಕಲ್ಚರ್ ಮುಖಾಂತರ ನೀವು ಮಲ್ಟಿಪ್ಲೈ ಮಾಡ್ಬೋದು. ಸೊ ಅದು ಬಗ್ಗೆನೂ ಇಲ್ಲಿ ಸೆಂಟರ್ನಲ್ಲಿ ನಾವು ಸ್ಟ್ಯಾಂಡರ್ಡೈಸ್ ಮಾಡ್ತೀವಿ. ಏನಂದರೆ ಒಂದೊಂದು ಗಿಡ ನಾವು ಟಿಶ್ಯೂ ಕಲ್ಚರ್ ಮಾಡೋಕ್ಕೆ ಬೇರೆ ಬೇರೆ ರೀತಿಯಲ್ಲಿ ತೊಗೊಂಡು ಹೋಗಬೇಕು. ಅದು ನಾವು ಹೇಗೆ ಮಾಡೋದು ಅದು ಇಲ್ಲಿ ರಿಸರ್ಚ್ ಮಾಡ್ತೀವಿ. ಅದಿಲ್ಲದೆ ನಾವು ಮಾಲಿಕ್ಯುಲರ್ ಮಾರ್ಕರ್ಸ್ ಬಗ್ಗೆನೂ ರಿಸರ್ಚ್ ಮಾಡ್ತೀವಿ. ಸೊ ಆ ಥರ ಈ ಸೆಂಟರ್ ಬಂದು ರೈತರಿಗೋಸ್ಕರ, ರೈತರ ಜೊತೆಲಿ ಕೆಲಸ ಮಾಡೋಕ್ಕೆ ಮೈಸೂರಿಂದ ನಾವು ಇಲ್ಲಿಗೆ ತೊಗೊಂಡು ಬಂದು ಇಲ್ಲಿಂದ ಅದು ಕೆಲಸ ಮಾಡುತ್ತೆ.
ಕಾಫಿಯಲ್ಲಿ ಹವಾಮಾನ ಹೊಂದಾಣಿಕೆ ಹಾಗೂ ಅಸಾಂಪ್ರದಾಯಿಕ ತಳಿ ಸಂಕೀರ್ಣದ ಉತ್ಕೃಷ್ಟತಾ ಕೇಂದ್ರದ ಬಗ್ಗೆ ಇನ್ನು ಹೆಚ್ಚಿನ ಮಾಹಿತಿಗಾಗಿ ತಮ್ಮನ್ನು ಸಂಪರ್ಕ ಮಾಡ್ತಕ್ಕಂಥದ್ದು ಹೇಗೆ?
ನಮ್ಮ ಫೋನ್ ನಂಬರ್ 9902017867.
ಚಟ್ಟಳ್ಳಿ ಸಮೀಪ ಇತ್ತೀಚೆಗೆ ಪ್ರಾರಂಭ ಮಾಡಿರುವಂತಹ ಕಾಫಿಯಲ್ಲಿ ಹವಾಮಾನ ಹೊಂದಾಣಿಕೆ ಹಾಗೂ ಅಸಾಂಪ್ರದಾಯಿಕ ತಳಿ ಸಂಕೀರ್ಣ ಉತ್ಕೃಷ್ಟತಾ ಕೇಂದ್ರದ ಬಗ್ಗೆ ಮಾಹಿತಿಯನ್ನ ಇದುವರೆಗೆ ತಮಗೆ ಮಾಡಿಕೊಟ್ಟವರು ಇಲ್ಲಿಯ ಉಪನಿರ್ದೇಶಕರಾದ ಡಾಕ್ಟರ್ ಜೀನಾ ದೇವಾಸಿಯಾ ಅವರು. ಮೇಡಮ್, ತಮಗೆ ಧನ್ಯವಾದಗಳು. ನಮಸ್ಕಾರ.
ಧನ್ಯವಾದಗಳು.
ಇದುವರೆಗೆ
ಕಾಫಿಯ ಕಂಪು
ಪ್ರಸಾರವಾಯಿತು.
ಪ್ರಾಯೋಜಕರು ಭಾರತೀಯ ಕಾಫಿ ಮಂಡಳಿ, ಬೆಂಗಳೂರು.
ಕಾರ್ಯಕ್ರಮದ ನಿರ್ಮಾಣ
ಅರಕಲಗೂಡು ವಿ ಮಧುಸೂದನ್.
ಹಾಸನ ಆಕಾಶವಾಣಿಯಲ್ಲಿ ಸಿದ್ಧಪಡಿಸಿದ ಈ ಕಾರ್ಯಕ್ರಮವು ಮಡಿಕೇರಿ ಆಕಾಶವಾಣಿಯಿಂದಲೂ ಬಿತ್ತರವಾಯಿತು.